2024ರ ಲೋಕಸಭಾ ಚುನಾವಣೆಯ ಅಖಾಡದಲ್ಲಿ ರಂಗೇರಿರುವಂತಹ ಕ್ಷೇತ್ರಗಳ ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ವಿ. ಅದರಲ್ಲಿ ಕುತೂಹಲ ಮೂಡಿಸ್ತಾ ಇರುವಂತಹ ಬೆಳಗಾವಿಯಲ್ಲಿ ಏನಾಗ್ತಾ ಇದೆ? ಬೆಳಗಾವಿಯಲ್ಲಿ ಹೊರಗಿನವರು ವರ್ಸಸ್ ಒಳಗಿನವರ ಯುದ್ಧ. ಜಗದೀಶ್ ಶೆಟ್ಟರ್ ಹೊರಗಿನವರು ಅಂತ ಕಾಂಗ್ರೆಸ್ ಟೀಕೆ ಮಾಡ್ತಾ ಇದೆ, ಅದನ್ನೇ ಅಸ್ತ್ರ ಹಾಕಿಸ್ಕೊಳ್ತಾ ಇದೆ. ಬಿಜೆಪಿ ವಿರುದ್ಧ ಲೋಕಲ್ ಅಸ್ತ್ರವನ್ನ Lakshmi Hebbalkar ಪ್ರಯೋಗಿಸ್ತಾ ಇದ್ದಾರೆ. ಅವರ ಪುತ್ರ ಕಣದಲ್ಲಿದ್ದಾರೆ. ಜಗದೀಶ್ ಶೆಟ್ಟರ್ಗೆ ಕೌಂಟರ್ ಕೊಟ್ಟಿದ್ದಾರೆ Lakshmi Hebbalkar. Belagavi ಕರ್ಮಭೂಮಿ ಅಂದ್ರೆ ನಂಬೋದಕ್ಕೆ ಜನ ಮುಗ್ಧರಲ್ಲ. ಕರ್ಮಭೂಮಿ ಎನ್ನುವ ಶೆಟ್ಟರ್ ಮೊದಲು ಮನೆ ಅಡ್ರೆಸ್ ಹೇಳಿ. ಹೆಬ್ಬಾಳ್ಕರ್ ಇಂಥದೊಂದು ಟೀಕೆ ಮಾಡಿದ್ದಾರೆ. ಆ ಟೀಕೆಗೆ ಈಗ ಬಿಜೆಪಿ ಅಭ್ಯರ್ಥಿಯಾಗಿರುವ ಜಗದೀಶ್ ಶೆಟ್ಟರ್ ಕೂಡ ತಿರುಗೇಟ್ ಕೊಡ್ತಾ ಇದ್ದಾರೆ. ಹುಬ್ಬಳ್ಳಿ ನನ್ನ ಜನ್ಮಭೂಮಿ, belagavi ನನ್ನ ಕರ್ಮಭೂಮಿ, ಬೆಳಗಾವಿಯಲ್ಲೇ ನಾನು ಮನೆ ಮಾಡ್ತೀನಿ ಅಂತ ಹೇಳಿಕೆ ಕೊಡೋ ಮೂಲಕ ಹೆಬ್ಬಾಳ್ಕರ್ಗೆ ಶೆಟ್ಟರ್ ಟಾಂಗನ್ನ ಕೊಡ್ತಾ ಇದ್ದಾರೆ. ಹೊರಗಿನವರು ವರ್ಸಸ್ ಒಳಗಿನವರು ಎನ್ನುವ ಬಹಳ ದೊಡ್ಡ ಏಟು ಎದುರೇಟು ಟೀಕಾ ಪ್ರಹಾರಗಳು ಈಗ belagavi ಲೋಕಸಭಾ ಕ್ಷೇತ್ರದಲ್ಲಿ ಬಹಳ ಜೋರಾಗಿ ಕೇಳಿಬರ್ತಾ ಇದೆ. ಲೋಕಲ್ ಅಸ್ತ್ರ ಪ್ರಯೋಗಿಸೋದಕ್ಕೆ ಮುಂದಾಗಿದ್ದಾರೆ ಹೆಬ್ಬಾಳ್ಕರ್. ಅದಕ್ಕೆ ಶೆಟ್ಟರ್ ಕೂಡ ತಿರುಗೇಟ್ ಕೊಟ್ಟಿದ್ದಾರೆ. ಇಲ್ಲೇ ಮನೆ ಮಾಡ್ತೀನಿ, ಇದು ನನ್ನ ಕರ್ಮಭೂಮಿ ಅಂತಿದ್ದಾರೆ.
ಎಸ್, ನಿನ್ನೆ Lakshmi Hebbalkar ಅವರು ಒಂದು ಹೇಳಿಕೆಯನ್ನ ಕೊಡ್ತಾರೆ. ಜಗದೀಶ್ ಶೆಟ್ಟರ್ ಅವರು ಕರ್ಮಭೂಮಿ ಅಂತ ಹೇಳ್ತಾರೆ, ಮೊದಲಿಗೆ ಮನೆ ಅಡ್ರೆಸ್ ಹೇಳಿ ಅಂತ. ಏನಾಯ್ತು, ಯಾವ ರೀತಿಯ ಮಾತಾಯ್ತು ಅನ್ನೋದನ್ನ ನೋಡಿ.
ನೋಡಿ, 6 ಸಾರಿ ಅಲ್ಲಿ MLA ಆಗಿ ಆರಿಸಿ ಬಂದಿದ್ದಾರೆ ಹುಬ್ಳಿ ಸೆಂಟ್ರಲ್ ಕ್ಷೇತ್ರದಲ್ಲಿ. 6 ಸಾರಿ ಮತ್ತೆ ಬಿಟ್ಕೊಟ್ಟು ಇದು ನನ್ನ ಕರ್ಮಭೂಮಿ ಅಂತ ಹೇಳಿದ್ರೆ belagavi ಅವರೇನು ಅಷ್ಟು ಮುಗ್ಧ ಅಂತ ತಿಳ್ಕೊಂಡಿದ್ದಾರಾ? ಇವರು ಎಲ್ಲೋ ಬಂದು ಏನೋ ಆಗಿ ನನ್ನ ಕರ್ಮಭೂಮಿ ಇದು, ಇವತ್ತಿನಿಂದ ನನ್ನಿದೆ ಅಂತ. ಅವ್ರ ಮನೆ ಅಡ್ರೆಸ್ ಕೇಳಿ ಮೊದಲು. ಕರ್ಮಭೂಮಿ ಅನ್ನೋದಕ್ಕೆ ಅವ್ರ ಮನೆ ಅಡ್ರೆಸ್ ಕೇಳಿ, ಎಲ್ಲಿದೆ ಅಡ್ರೆಸ್ಸು, ಆಮೇಲೆ ಕರ್ಮಭೂಮಿ ಅಂತ ಹೇಳಿ. ಹಾಗಾದರೆ ಪಕ್ಷದಲ್ಲಿ ಇಷ್ಟೊಂದು ಜನ ಟಿಕೆಟ್ ಆಕಾಂಕ್ಷಿಗಳಾಗಿದ್ರು, ಅವ್ರ ತರುವಾಯ ಪಕ್ಷ ಅವ್ರಿಗೆ ಯಾರಿಗಾದರೂ belagavi ಲೋಕಲೈಟಿಗೆ ಯಾರಿಗಾದರೂ ಒಬ್ಬರನ್ನ ಸಹೋದರಿ ಮಂಗಳ ಅಂಗಡಿ ಅವರು ಸಪೋರ್ಟ್ ಮಾಡಬಹುದಾಗಿತ್ತಲ್ಲ. ಕುಟುಂಬ ನೆಕ್ಸ್ಟ್ ಅಂತ ಹೇಳಿ ಕುಟುಂಬ ಸದಸ್ಯರಾದಂಥ ಬೀಗರಾದಂಥ ಶೆಟ್ಟರ್ಗೆ ಯಾಕೆ ಸಪೋರ್ಟ್ ಮಾಡಿದ್ರು? ಅವರ ಪಕ್ಷದಲ್ಲಿ ಎಷ್ಟೋ ಜನ ಆಕಾಂಕ್ಷಿಗಳಿದ್ರಲ್ಲ, ಭಾಳಷ್ಟು ಕೆಲಸನೂ ಮಾಡಿದ್ರು 2 ವರ್ಷದಿಂದ. ಸೊ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಮಂಗಳ ಅಂಗಡಿಯವರು ಹೇಳ್ತಾ ಇರುವಂಥ ಮಾತಿಗೆ ನಾನು ಶಬಾಷ್ ಅಂತ ಇದ್ದೆ. ಇವತ್ತು ಅವರು ಈ ಹೇಳುವಂಥ ಮಾತೇನಿದೆಯಲ್ಲ, ಇದು ಜನರ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಹೊರತಾಗಿ ಹೇಳ್ತಾ ಇದ್ದಾರೆ ಪಕ್ಷ ಮೊದಲು, ಪಕ್ಷ ಮೊದಲು, ಪಕ್ಷ ಮೊದಲು ಅಂತಂದರೆ ಸಾಮಾನ್ಯ ಕಾರ್ಯಕರ್ತರನ್ನ ಕೊಡಬಹುದಾಗಿತ್ತಲ್ಲ. ಸುಮ್ಮನೆ ಇದೆಲ್ಲ ನಾಟಕ.
ಅಲ್ಲ, ಹುಬ್ಬಳ್ಳಿ ನನ್ನ ಜನ್ಮಭೂಮಿ ಇರ್ಬೋದು, ಆದರೆ belagavi ನನ್ನ ಕರ್ಮಭೂಮಿ ಅನ್ನುವಂಥ ಮಾತನ್ನೇ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ನಾನು ಒಂದು ಹೇಳ್ತೀನಿ ಇಲ್ಲಿ ಸ್ಪಷ್ಟವಾಗಿ, ಹಿಂದಿನೂ ಸತತವಾಗಿ belagavi ಸಂಪರ್ಕ ಇಟ್ಕೊಂಡಿದ್ದೀನಿ, ಮುಂದಿನೂ ಇಟ್ಕೊಂಡಿದ್ದೀನಿ. ಮತ್ತು ಇವತ್ತು ಒಬ್ಬ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ನಾನು ಬರುವಂಥ ದಿವಸಗಳಲ್ಲಿ ಇಲ್ಲೇ ಮನೆಯನ್ನು ಮಾಡ್ತೀನಿ, ಇಲ್ಲೇ ವಾಸವಾಗಿರ್ತೀನಿ. ಮತ್ತು ಒಬ್ಬ ಲೋಕಸಭಾ ಸದಸ್ಯರಾಗಿ ಏನೇನು ಕೆಲಸಗಳನ್ನು ಮಾಡಬೇಕು ಈ ಭಾಗದ ಅಭಿವೃದ್ಧಿಗೆ, ಯಾವ ರೀತಿ ದಿವಂಗತ ಸುರೇಶ್ ಅಂಗಡಿಯವರು, ನಮ್ಮ ಬೀಗರವರು ಸುರೇಶ್ ಅಂಗಡಿಯವರು ಜಿಲ್ಲಾಧ್ಯಕ್ಷ ಇದ್ದಾಗ ಅವತ್ತಿನಿಂದ ನಮ್ಮ ಸಂಬಂಧ, ಮತ್ತು ಆ ಒಂದು ರೈಲ್ವೆ ಮಿನಿಸ್ಟರ್ ಆದಂಥ ಸಂದರ್ಭದಲ್ಲಿ ಯಾವ ರೀತಿ ಒಂದು ರೈಲ್ವೆ ಒಂದು ವ್ಯವಸ್ಥೆಯಲ್ಲಿ ಬದಲಾವಣೆ ತೊಗೊಂಬಂದರು ಮತ್ತು ರೈಲ್ವೆ ಸುಧಾರಣೆಗೆ, ಈ ಭಾಗದ ಒಂದು ಅಭಿವೃದ್ಧಿಗೆ ಇಲ್ಲಿಂದ ಏನು ಕನೆಕ್ಟಿವಿಟಿ ಸಿಗಬೇಕಾಗಿತ್ತು, ಆ ಎಲ್ಲ ಕನೆಕ್ಟಿವಿಟಿ ಸಿಗಲಿಕ್ಕೆ ಏನು ಮಾಡಬೇಕು ಅನ್ನುವಂಥದ್ದು ಪ್ರಯತ್ನ ಅವ್ರು ಮಾಡಿದರು. ಮತ್ತು ಪ್ರತಿ ಹಂತದಲ್ಲಿ ನಮ್ಮ ಜೊತೆ ಚರ್ಚೆಯನ್ನು ಮಾಡ್ತಿದ್ರು ಅವರು.
ಎಸ್, ಇನ್ನು belagavi ವಿದ್ಯಮಾನದ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಅನಿಲ್, ನಾವು ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಗೂ ಜಗದೀಶ್ ಶೆಟ್ಟರ್ ಇಬ್ಬರೂ ನಾಯಕರುಗಳು ಮಾತನಾಡಿದ್ದನ್ನ ಕೇಳಿದ್ವಿ. ಸೊ ಗಮನಿಸ್ತಾ ಇದ್ದೀವಿ, ದಿನ ಕಳೆದಂತೆ belagavi ಕಣ ರಂಗೇರ್ತಾ ಇದೆ, ಟಾಕ್ ಫೈಟ್ ಬಹಳ ಜೋರಾಗಿ ನಡೀತಾ ಇದೆ ಅಲ್ವಾ?
ಹೌದು ವಿನ, belagavi ಲೋಕಸಭಾ ಕ್ಷೇತ್ರದ ಕಣ ಈಗ ರಂಗೇರ್ತಿರುವಂಥದ್ದು. ಅದಕ್ಕೆ ಜಗದೀಶ್ ಶೆಟ್ಟರ್ ಹಾಗೂ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಟಾಕ್ ವಾರ್ನಿಂದ ಈಗ belagavi ಕಣ ಕೂಡ ರಂಗೇರ್ತಿರುವಂಥದ್ದು. ಕಳೆದ ವಾರವಷ್ಟೇ ಬೆಳಗಾವಿಗೆ ಬಿಜೆಪಿ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಅವರು ಎಂಟ್ರಿಯನ್ನು ಕೊಟ್ಟಿರುವಂಥದ್ದು. ಅವರು ಬೆಳಗಾವಿಗೆ ಬರ್ತಿದ್ದಂತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಟಾಕ್ ವಾರನ್ನ, ಟೀಕಾ ಪ್ರಹಾರವನ್ನು ಕೂಡ ಮುಂದುವರಿಸಿರುವಂಥದ್ದು. ಜಗದೀಶ್ ಶೆಟ್ಟರ್ ಅವರು ಹುಬ್ಬಳ್ಳಿಯಲ್ಲಿ 30 ವರ್ಷಗಳ ಕಾಲ ರಾಜಕಾರಣ ಮಾಡಿದ್ದಾರೆ. ಅಲ್ಲಿ 5-6 ಬಾರಿ ಶಾಸಕರಾಗಿ ಗೆದ್ದಿದ್ದಾರೆ. ಹೀಗಾಗಿ ಅಲ್ಲಿಯ ಜನರೇ ಅವರನ್ನು ತಿರಸ್ಕಾರ ಮಾಡಿದ್ದಾರೆ. ಹೀಗಾಗಿ ಅವರೀಗ ಬೆಳಗಾವಿಗೆ ಬಂದಿದ್ದಾರೆ. ಬೆಳಗಾವಿಗೆ ಬರುವ ಮುನ್ನವೇ ಅವರು ಬೀಗರಿಗೆ ಟಿಕೆಟ್ ತಪ್ಪಿಸಿದ್ದಾರೆ ಅನ್ನುವಂತಹ ಅಸ್ತ್ರವನ್ನ ಪ್ರಯೋಗವನ್ನು ಮಾಡಿದ್ರು. ಇದಕ್ಕೆ ಸಂಸದೆ ಮಂಗಳಾ ಅಂಗಡಿಯವರು ಕೂಡ ತೀಕ್ಷ್ಣವಾಗಿ ಪ್ರತಿಕ್ರಿಯೆಯನ್ನು ನೀಡಿರುವಂತದ್ದು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೇವಲ ಎರಡನೇ ಬಾರಿಗೆ ಶಾಸಕರಾದ ಬಳಿಕ ಸಚಿವರಾಗಿರುವಂತದ್ದು, ಘನತೆಯಿಂದ ರಾಜಕಾರಣ ಮಾಡಬೇಕು. ಇಲ್ಲಿ ಹಿರಿಯರಾದಂತಹ ಮಹಾಂತೇಶ್ ಕೌಜಲ್ಗಿ ಇದ್ರು, ಅಶೋಕ್ ಪಟ್ಟಣ್ ಅವರು ಇದ್ರು, ಅವರನ್ನ ಓವರ್ಟೇಕ್ ಮಾಡಿ ಸಚಿವೆಯಾಗಿದ್ದಾರೆ ಅನ್ನುವಂತಹ ತಿರುಗೇಟನ್ನು ಕೊಡುವ ಕೆಲಸವನ್ನ ಮಂಗಳಾ ಅಂಗಡಿಯವರು ಮಾಡಿರುವಂತದ್ದು. ಈವರೆಗೂ ನಾನು ಯಾವುದೇ ರೀತಿಯ ವೈಯಕ್ತಿಕವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಟೀಕೆಯನ್ನು ಮಾಡಿರಲಿಲ್ಲ. ಆದ್ರೆ ಜಗದೀಶ್ ಶೆಟ್ಟರ್ ಅವರ ಸ್ಪರ್ಧೆಯಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಟೀಕೆಯನ್ನ ಮಾಡ್ತಿದ್ದಾರೆ ಅದು ಸರಿಯಾಗಿ ಅಲ್ಲ. ಇದು ರಾಷ್ಟ್ರ ರಾಜಕಾರಣ, ಇದು ರಾಷ್ಟ್ರದ ಅಭಿವೃದ್ಧಿ ಬಗ್ಗೆ ಮಾತಾಡಬೇಕು, ಈ ಚುನಾವಣೆಯಲ್ಲಿ ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತಾಡಬೇಕು, belagavi ಅಭಿವೃದ್ಧಿ ಬಗ್ಗೆ ಮಾತಾಡಬೇಕು ಹೊರತು ವೈಯಕ್ತಿಕ ಟೀಕೆಗಳು ಮಾಡೋದು ಸರಿಯಲ್ಲ ಅನ್ನುವಂತಹ ತಿರುಗೇಟನ್ನು ಕೊಡುವಂತ ಕೆಲಸವನ್ನು ಮಾಡಿದ್ರು. ಅದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಸಮಜಾಯಿಷಿಯನ್ನ ನೀಡಿರುವಂಥದ್ದು. ನಾನು ಮಹಿಳಾ ಕೋಟಾದಡಿ ಸಚಿವೆಯಾಗಿದ್ದೇನೆ ಹೊರತು ಯಾರಿಂದಲೂ ಕಸಿದುಕೊಂಡಿಲ್ಲ ಅಂತ ಹೇಳಿ ಸಮಜಾಯಿಷಿಯನ್ನ ನೀಡಿರುವಂಥದ್ದು. ಈಗ ಮತ್ತೊಂದು ಅಸ್ತ್ರವನ್ನ ಪ್ರಯೋಗ ಮಾಡೋಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮುಂದಾಗಿರುವಂಥದ್ದು, ಅದು ಲೋಕಲ್ ಅಸ್ತ್ರವನ್ನ. ಜಗದೀಶ್ ಶೆಟ್ಟರ್ ಅವರು ಹೊರಗಿನವರು, ಅವರು ಹುಬ್ಬಳ್ಳಿಯವರು, ಬೆಳಗಾವಿಯ ಮಗ ಮೃಣಾಲ್ ಹೆಬ್ಬಾಳ್ಕರ್ಗಾಗಿ ಜಗದೀಶ್ ಶೆಟ್ಟರ್ ಅವ್ರನ್ನ ಬೆಂಬಲಿಸಬೇಡಿ, ಜಗದೀಶ್ ಶೆಟ್ಟರ್ ಅವರು ಇಲ್ಲಿ ಬಂದ್ರೆ ಅವರನ್ನು ಒಪ್ಪಿಕೊಳ್ಳೋಕೆ belagavi ಜನ ಮುಗ್ಧರ, ಹೀಗೆ ವಿವಿಧ ರೀತಿಯ ಪ್ರಶ್ನೆಗಳನ್ನ ಎತ್ತಿದ್ದಾರೆ.
Right,
ಆದ್ರೆ ಜಗದೀಶ್ ಶೆಟ್ಟರ್ ಅವರು ಕೂಡ ಇದಕ್ಕೆ ಖಾರವಾಗಿ ಪ್ರತಿಕ್ರಿಯೆಯನ್ನು ನೀಡಿರುವಂಥದ್ದು. ನಾನು ಜನ್ಮಭೂಮಿ ಹುಬ್ಬಳ್ಳಿ ಆದ್ರೂ ಕೂಡ ನಾನು belagavi ಕರ್ಮಭೂಮಿಯಾಗಿದೆ, ನಾನು ಬೆಳಗಾವಿಯಲ್ಲೇ ಮನೆಯನ್ನ ಮಾಡ್ತೀನಿ ಅನ್ನುವಂಥ ತಿರುಗೇಟನ್ನು ಕೊಡುವ ಕೆಲಸವನ್ನು ಮಾಡಿದ್ರು. ಅದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಈಗ ಹಾಗಾದ್ರೆ ನಿಮ್ಮ ವಿಳಾಸವನ್ನ ಹೇಳಿ ಅಂತೇಳಿ ಸವಾಲನ್ನು ಹಾಕಿದ್ದಾರೆ. ಈ ಬಗ್ಗೆ ಜಗದೀಶ್ ಶೆಟ್ಟರ್ ಅವರು ಯಾವ ರೀತಿ ತಿರುಗೇಟನ್ನು ಕೊಡ್ತಾರೆ ಎಂಬುದು ಈಗ ಜಿಲ್ಲಾ ರಾಜಕಾರಣದಲ್ಲಿ ದೊಡ್ಡ ಮಟ್ಟದ ಕುತೂಹಲಕ್ಕೆ ಕಾರಣವಾಗಿರುವಂತದ್ದು. ವೀಣಾ.
yes Anil, ಹಾಗೆ ಸಂಪರ್ಕದಲ್ಲಿ ಇನ್ನಷ್ಟು ಬೆಳವಣಿಗೆಗಳಾಗ್ತಾ ಇದೆ ಬೆಳಗಾವಿಯಲ್ಲಿ, ಆ ಬಗ್ಗೆ ಡೀಟೇಲ್ಸ್ ಪಡಿತೀನಿ. ಬಿಜೆಪಿ ಅಭ್ಯರ್ಥಿ ಶೆಟ್ಟರ್ಗೆ ಈಗ ಬೆಂಬಲ ಸಿಗ್ತಾ ಇರೋದು ಜಾರಕಿಹೊಳಿ ಬ್ರದರ್ಸ್ ಇಂದ. ಇದು ಚುನಾವಣಾ ರಣಕಣವನ್ನ ಬೆಳಗಾವಿಯಲ್ಲಿ ಮತ್ತಷ್ಟು ರಂಗೇರಿಸ್ತಾ ಇದೆ. ಗೋಕಾಕ್ನಲ್ಲಿ ಜಾರಕಿಹೊಳಿ ಸಹೋದರರ ಜೊತೆ ಚರ್ಚೆ, ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಜೊತೆ ಸಭೆ. ಹೆಬ್ಬಾಳ್ಕರ್ ವಿರುದ್ಧ ಸೇಡು ತೀರಿಸ್ಕೊಳ್ಳೋದಕ್ಕೆ ಜಾರಕಿಹೊಳಿ ಬ್ರದರ್ಸ್ ಪಣ ತೊಟ್ಟಿದ್ದು. ಹೆಬ್ಬಾಳ್ಕರ್ ಪುತ್ರನನ್ನ ಸೋಲಿಸೋದಕ್ಕೆ ಜಾರಕಿಹೊಳಿ ಬ್ರದರ್ಸ್ ತಂತ್ರಗಾರಿಕೆಯನ್ನು ರೂಪಿಸ್ತಾ ಇದ್ದಾರೆ. ಚುನಾವಣಾ ಪ್ರಚಾರ, ತಂತ್ರಗಾರಿಕೆ ಇದೆಲ್ಲದರ ಬಗ್ಗೆ ನಾಯಕರು ಚರ್ಚೆ ಮಾಡಿದ್ದಾರೆ. ಶೆಟ್ಟರ್ ಪರ ಚುನಾವಣಾ ಪ್ರಚಾರ ಕೂಡ ಆರಂಭಿಸಲಿದ್ದಾರೆ. ಈ ಮೂಲಕ ಕುಂದಾನಗರಿಯಲ್ಲಿ ಹೆಬ್ಬಾಳ್ಕರ್ ವರ್ಸಸ್ ಜಾರಕಿಹೊಳಿ ಬ್ರದರ್ಸ್ ಸವಾಲ್ ಕಂಡು ಬರುವಂತೆ ಕಂಡು ಬರ್ತಾ ಇದೆ. ಸದಾ ಬೆಳಗಾವಿಯ ಚುನಾವಣೆ ಅಂತಂದ್ರೆ ಅಲ್ಲಿ ಬಹಳ ದೊಡ್ಡ ಪಾತ್ರ ವಹಿಸುವಂಥದ್ದು ಅದು ಜಾರಕಿಹೊಳಿ ಬ್ರದರ್ಸ್. ಈ ಬಾರಿ ಶೆಟ್ಟರ್ ಕಣದಲ್ಲಿದ್ದಾರೆ, ಆದ್ರೂ ಇವರ ಬೆಂಬಲ ಸಿಗುವಂಥದ್ದು ಬಲವನ್ನ ಹೆಚ್ಚಿಸುತ್ತೆ. ಈ ಬೆಳವಣಿಗೆ ಏನಿದೆ ಇದು ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಅನಿಲ್ ಸಂಪರ್ಕದಲ್ಲಿದ್ದಾರೆ. ಅನಿಲ್, belagavi ಅಂದಾಕ್ಷಣ ನಮಗೆ ಬಹಳ ದೊಡ್ಡ ಸದ್ದು ಕೇಳಿ ಬರುವಂತದ್ದು ಅದು ಜಾರಕಿಹೊಳಿ ಬ್ರದರ್ಸ್ ಕಡೆಯಿಂದ. ಅದರಲ್ಲೂ ಈ ಬಾರಿ ಹೆಬ್ಬಾಳ್ಕರ್ ಪುತ್ರ ಕಣದಲ್ಲಿರೋದ್ರಿಂದ ಅವರನ್ನ ಸೋಲಿಸೋದಕ್ಕೆ ಜಾರಕಿಹೊಳಿ ಬ್ರದರ್ಸ್ ಯಾವ ರೀತಿ ತಂತ್ರಗಾರಿಕೆ ಮಾಡ್ತಾ ಇದ್ದಾರೆ, ಅವರ ಬೆಂಬಲ ಶೆಟ್ಟರ್ ಪಾಲಿಗೆ ಎಷ್ಟು ದೊಡ್ಡ ಮಹತ್ವ ಪಡೆದುಕೊಳ್ಳುತ್ತೆ?
ಹೌದು ಪ್ರತಿಮಾ, ಜಗದೀಶ್ ಶೆಟ್ಟರ್ ಅವರು ಹುಬ್ಬಳ್ಳಿ ಅವರು, ಹೀಗಾಗಿ ಸ್ಥಳೀಯರಿಗೆ ಆದ್ಯತೆ ಕೊಡಬೇಕು ಅನ್ನುವಂಥದ್ದು ಜಿಲ್ಲಾ ನಾಯಕರ ಆಗ್ರಹವಾಗಿತ್ತು. ಟಿಕೆಟ್ ಘೋಷಣೆಗೂ ಮುನ್ನವೇ ಡಾಕ್ಟರ್ ಪ್ರಭಾಕರ್ ಕೋರೆ ನಿವಾಸದಲ್ಲಿ ಸ್ಥಳೀಯ ನಾಯಕರು ಕೂಡ ಸಭೆಯನ್ನ ಮಾಡಿದ್ರು. ಸ್ಥಳೀಯರಿಗೆ ಆದ್ಯತೆ ಕೊಡಬೇಕು ಅಂತೇಳಿ ಹೈಕಮಾಂಡ್ಗೂ ಕೂಡ ಮನವಿಯನ್ನ ಮಾಡಿದ್ರು. ಆದರೆ ಕೊನೆ ಕ್ಷಣದಲ್ಲಿ ಹೈಕಮಾಂಡ್ ಜಗದೀಶ್ ಶೆಟ್ಟರ್ ಅವರಿಗೆ ಮಣೆಯನ್ನು ಹಾಕಿರುವಂಥದ್ದು. ಈಗ ಕಳೆದ ಒಂದು ವಾರದಿಂದ ಎಲ್ಲ ನಾಯಕರನ್ನ ಸಮಾಧಾನ ಪಡಿಸುವ ನಿಟ್ಟಿನಲ್ಲಿ ಅದ್ರ ಜೊತೆಗೆ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಕೆಲಸವನ್ನ ಜಗದೀಶ್ ಶೆಟ್ಟರ್ ಅವರು ಮಾಡ್ತಿರುವಂಥದ್ದು. ನಿನ್ನೆ ಬೆಳಗ್ಗೆ ಅಷ್ಟೇ ಡಾಕ್ಟರ್ ಪ್ರಭಾಕರ್ ಕೋರೆ ನಿವಾಸಕ್ಕೂ ಕೂಡ ಜಗದೀಶ್ ಶೆಟ್ಟರ್ ಹೋಗಿ ನನ್ನ ಈ belagavi ಆಯ್ಕೆ ನನ್ನದಲ್ಲ, ಹೈಕಮಾಂಡ್ ತೀರ್ಮಾನ ಮಾಡಿದೆ. ಈ ಕಾರಣಕ್ಕೆ ನರೇಂದ್ರ ಮೋದಿ ಅವರನ್ನು ಮೂರನೇ ಬಾರಿ ಪ್ರಧಾನಿ ಮಾಡುವ ನಿಟ್ಟಿನಲ್ಲಿ ತಾವು ನಮಗೆ ಸಹಕಾರ ಕೊಡಬೇಕು ಅಂತೇಳಿ ಮನವಿಯನ್ನು ಮಾಡಿಕೊಂಡಿರುವಂಥದ್ದು. ಅದಕ್ಕೆ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದನೆ ನೀಡಿರುವಂಥದ್ದು. ಸೋಮವಾರದಿಂದ ಏನು ಕ್ಯಾಂಪೇನ್ಗೂ ಬರುವುದಾಗಿ ಕೂಡ ಅವರು ಭರವಸೆ ನೀಡಿರುವಂಥದ್ದು. ನಂತರ ಅವರು ನಿನ್ನೆ ಅಷ್ಟೇ ಗೋಕಾಕ್ ಹಾಗೂ ಅರಬಾವಿ, ಬಾಲಚಂದ್ರ ಜಾರಕಿಹೊಳಿ ಪ್ರತಿನಿಧಿಸುವ ಅರಬಾವಿ ಹಾಗೂ ರಮೇಶ್ ಜಾರಕಿಹೊಳಿ ಪ್ರತಿನಿಧಿಸುವ ಗೋಕಾಕ್ ಕ್ಷೇತ್ರಕ್ಕೂ ಕೂಡ ಎಂಟ್ರಿ ಕೊಟ್ಟಿರುವಂಥದ್ದು. ಅಲ್ಲೂ ಕೂಡ ಸುಮಾರು 15ಕ್ಕೂ ಅಧಿಕ ಎರಡು ಕ್ಷೇತ್ರಗಳ ಹಳ್ಳಿಗಳಲ್ಲಿ ಮತಯಾಚನೆಯನ್ನು ಮಾಡಿರುವಂಥದ್ದು. ಎರಡೂ ಕ್ಷೇತ್ರಗಳಲ್ಲೂ ಕೂಡ ಜಗದೀಶ್ ಶೆಟ್ಟರ್ ಅವರಿಗೆ ಅಭೂತಪೂರ್ವವಾದ ಬೆಂಬಲ ಸಿಕ್ಕಿರುವಂಥದ್ದು. ಅದರ ಜೊತೆಗೇನೆ ಮಧ್ಯಾಹ್ನದ ಭೋಜನವನ್ನ ಜಗದೀಶ್ ಶೆಟ್ಟರ್ ಅವರು ಬಾಲಚಂದ್ರ ಜಾರಕಿಹೊಳಿ ಗೋಕಾಕ್ ನಗರದಲ್ಲಿರ್ತಕ್ಕಂಥ ಬಾಲಚಂದ್ರ ಜಾರಕಿಹೊಳಿ ನಿವಾಸದಲ್ಲಿ ಭೋಜನವನ್ನ ಮಾಡಿರುವಂಥದ್ದು. ಅವಾಗ ಜಗದೀಶ್ ಶೆಟ್ಟರ್, ರಮೇಶ್ ಜಾರಕಿಹೊಳಿ ಹಾಗೂ ಬಾಲಚಂದ್ರ ಜಾರಕಿಹೊಳಿ ಮೂವರು ಕೂಡ ಪ್ರತ್ಯೇಕವಾಗಿ ಸಭೆಯನ್ನ ಮಾಡಿರುವಂಥದ್ದು. ಈ ಬಾರಿ ಯಾವುದೇ ಕಾರಣಕ್ಕೂ ಹೆಬ್ಬಾಳ್ಕರ್ ಪುತ್ರ ಗೆಲ್ಲಬಾರ್ದು ಬೆಳಗಾವಿಯಿಂದ ಅನ್ನುವಂತಹ ತಂತ್ರಗಳನ್ನ ಮಾಡಿರುವಂಥದ್ದು. ನಾವು ಅಹಿಂದ ಮತಗಳನ್ನ ಕ್ರೋಢೀಕರಣ ಮಾಡ್ತೀವಿ, ತಾವು ಲಿಂಗಾಯತ್ ಹಾಗೂ ಮರಾಠ ಮತಗಳ ಏನು ಸೆಳೆಯೋಕೆ ಎಲ್ಲ ರೀತಿಯ ಪ್ರಯತ್ನ ಮಾಡಿ ಅಂತೇಳಿ ಅಭಯವನ್ನು ನೀಡಿರುವಂಥದ್ದು. ಹೀಗಾಗಿ ಸಹಜವಾಗಿ belagavi ಲೋಕಸಭಾ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಅರಬಾವಿ ಹಾಗೂ ಗೋಕಾಕ್ದಲ್ಲಿ ಇಬ್ಬರು ಬಿಜೆಪಿ ಶಾಸಕರಿದ್ದಾರೆ. ಅವರು ತಮ್ಮದೇ ಆದಂಥ ಜಿಲ್ಲಾ ರಾಜಕಾರಣದ ಪ್ರಭಾವವನ್ನು ಹೊಂದಿದ್ದಾರೆ. ಈ ಕಾರಣಕ್ಕೆ ಈ ಸದ್ಯಕ್ಕೆ ಈಗ ಜಗದೀಶ್ ಶೆಟ್ಟರ್ ಅವರಿಗೆ ಬಾಲಚಂದ್ರ ಜಾರಕಿಹೊಳಿ ಹಾಗೂ ರಮೇಶ್ ಜಾರಕಿಹೊಳಿ ಅವರು ಏನು ಬೆಂಬಲ ನೀಡಿರುವುದು ಕೂಡ ಸಾಕಷ್ಟು ಜಗದೀಶ್ ಶೆಟ್ಟರ್ ಅವರಿಗೆ ಬಲ ಬಂದಿರುವಂಥದ್ದು. ಅದ್ರ ಜೊತೆಗೆ ಗೋಕಾಕ್ ಅರಬಾವಿ ಅಷ್ಟೇ ಅಲ್ಲದೆ ಇಡೀ belagavi ಜಿಲ್ಲೆಯಾದ್ಯಂತ ಬಾಲಚಂದ್ರ ಜಾರಕಿಹೊಳಿ ಹಾಗೂ ರಮೇಶ್ ಜಾರಕಿಹೊಳಿ ತಮ್ಮದೇ ಆದಂಥ ಪ್ರಭಾವವನ್ನು ಹೊಂದಿರುವಂಥದ್ದು. ಇದು ಮತ್ತೊಂದೆಡೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೂ ಕೂಡ ದೊಡ್ಡ ಮಟ್ಟದ ಹಿನ್ನಡೆ ಅಂತಾನೆ ಹೇಳ್ಬೋದು.
ರೈಟ್,
ಅದ್ರ ಜೊತೆಗೇನೆ ಈಗ ಮೃಣಾಲ್ ಹೆಬ್ಬಾಳ್ಕರ್ ಬೆನ್ನಿಗೆ ಸತೀಶ್ ಜಾರಕಿಹೊಳಿ ಅವರು ನಿಂತಿರುವಂಥದ್ದು.
ನಿಜ.
ಸತ್ಯಾಗತವಾಗಿ ಚಿಕ್ಕೋಡಿಯಲ್ಲಿ ಪುತ್ರಿಯನ್ನು ಗೆಲ್ಲಿಸುವ ಜೊತೆಗೆ ಬೆಳಗಾವಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಗೆಲ್ಲಿಸುವ ಟಾಸ್ಕ್ ಕೂಡ ಸತೀಶ್ ಜಾರಕಿಹೊಳಿ ಮೇಲೆ ಇರುವಂಥದ್ದು. ಹೀಗಾಗಿ ಜಾರಕಿಹೊಳಿ ಸಹೋದರರ ಇಬ್ಬರ ಕಾದಾಟದಲ್ಲಿ, ಇಬ್ಬರ ತಂತ್ರ ಪ್ರತಿತಂತ್ರಗಳಲ್ಲಿ ಯಾರ ಕೈ ಮೇಲಾಗುತ್ತೆ ಎಂಬುದು ಈಗ ಕುತೂಹಲನ ಮೂಡಿಸಿರುವಂಥದ್ದು. Pratima.
Yes, thank you so much Anil ತಮ್ಮೆಲ್ಲ ಮಾಹಿತಿಗೆ. ನಿಜ, ಬೆಳಗಾವಿಯಲ್ಲಿ ಅದೇ ಕುತೂಹಲನ ಮೂಡಿಸುವಂಥದ್ದು. ಸದಾ ಹೆಬ್ಬಾಳ್ಕರ್ ವರ್ಸಸ್ ಜಾರಕಿಹೊಳಿ ಅನ್ನುವಂಥದ್ದನ್ನು ನೋಡಿದ್ವಿ ನಾವು ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲೂ ಕೂಡ. ಆದರೆ ಈ ಬಾರಿ ಸತೀಶ್ ಜಾರಕಿಹೊಳಿ ಹೆಬ್ಬಾಳ್ಕರ್ ಪುತ್ರನ ಪರ ಇದ್ದಾರೆ. ಉಳಿದ ಇಬ್ಬರು ರಮೇಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ತಂತ್ರಗಾರಿಕೆ ಹೇಗಿರುತ್ತೆ, ಅವರು ಯಾವ ರೀತಿಯಲ್ಲಿ ಹಾಗಿದ್ರೆ ಶೆಟ್ಟರ್ ಅವರನ್ನ ಗೆಲ್ಲಿಸೋದಕ್ಕೆ ಪಣ ತೊಟ್ಟು ಯಾವ ರೀತಿಯ ಯತ್ನವನ್ನ ನಡೆಸ್ತಾರೆ ಅನ್ನೋದಕ್ಕೆ ಸಾಕ್ಷಿಯಾಗಲಿದೆ ಲೋಕಸಭಾ ಚುನಾವಣೆಯ ಅಖಾಡ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.